jagalur ತಾಲೂಕಿನ ವಿವಿಧೆಡೆ ಶನಿವಾರ ಶಾಸಕ ಬಿ ದೇವೇಂದ್ರಪ್ಪನವರು ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ನೀಡಿದರು. ತಾಲೂಕಿನ ಉದ್ಘಟ್ಟ ಗ್ರಾಮದ ಬಳಿ ನಾಲ್ಕು ಪಾಯಿಂಟ್ ಒಂಬತ್ತು ಸೊನ್ನೆ ಕೋಟಿ ರೂಪಾಯಿ ವೆಚ್ಚದ ಸೇತುವೆ ನಿರ್ಮಾಣ, ಇನ್ನು ಪಟ್ಟಣದ ಬಿದರ್ಕೆರೆ ರಸ್ತೆಯಲ್ಲಿರುವ ಹೌಸಿಂಗ್ ಬೋರ್ಡ್ ಬಳಿ ಸುಮಾರು ಇಪ್ಪತ್ತು ಪಾಯಿಂಟ್ ಒಂಬತ್ತು ಎಂಟು ಕೋಟಿ ರೂಪಾಯಿ ವೆಚ್ಚದ ಕರ್ನಾಟಕ ಗೃಹ ಮಂಡಳಿ ನಿವೇಶನ, ಇಪ್ಪತ್ತು ಕೋಟಿ ರೂಪಾಯಿ ವೆಚ್ಚದ ಪಟ್ಟಣದ ರಾಜ್ಯ ಹೆದ್ದಾರಿ ರಸ್ತೆ ವಿಸ್ತರಣಾ ಕಾಮಗಾರಿಗಳಿಗೆ ಶಾಸಕ ಬಿ ದೇವೇಂದ್ರಪ್ಪನವರು ಚಾಲನೆ ನೀಡಿದರು. ಇನ್ನು ಪಟ್ಟಣದ ಮಹಾತ್ಮ ಗಾಂಧಿ ಬಸ್ ನಿಲ್ದಾಣದಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಭೂಮಿ ಪೂಜೆ ನೆರವೇರಿಸಿ ನಂತರ ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿದರು. ಬಳಿಕ ಮಾತನಾಡಿದವರು, ಟೀಕೆಕಾರರಿಗೆ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕೆಲಸಗಳ ಮೂಲಕ ಉತ್ತರಿಸುವೆ ಎಂದು ಮಾಜಿ ಶಾಸಕರುಗಳ ವಿರುದ್ಧ ಪರೋಕ್ಷವಾಗಿ ವಾಗ್ದಾಳಿ ನಡೆಸಿದರು. ಇತ್ತೀಚೆಗೆ ಶಾಸಕರ ಆಡಳಿತದಲ್ಲಿ ಮಗನ ಹಸ್ತಕ್ಷೇಪವಿದೆ ಎಂಬ ಹೇಳಿಕೆ ನೀಡಿದ ಮಾಜಿ ಶಾಸಕ ಎಚ್ ಪಿ ರಾಜೇಶ್ ಅವರ ಆರೋಪದಲ್ಲಿ ಹುರುಳಿಲ್ಲ. ಶಾಡೋ ಆಡಳಿತ ಎಂಬುದು ಸತ್ಯಕ್ಕೆ ದೂರ. ಶಾಸಕರಿಗೆ ಮಕ್ಕಳಿರಬಾರದ? ಮಾಜಿ ಶಾಸಕರಿಗೆ ಮಕ್ಕಳೇ ಇಲ್ವೇ? ಹಾಗಾದ್ರೆ ನನ್ನ ಮಗನನ್ನು ಎಲ್ಲಿಗೆ ಕಳುಹಿಸಲಿ? ಬಳ್ಳಾರಿ ಬೇರೆ, jagalur ಬೇರೆ. ರಿಪಬ್ಲಿಕ್ ಆಫ್ ಬಳ್ಳಾರಿ ಅವರೊಂದಿಗೆ ನನಗೆ ನಂಟಿಲ್ಲ. ಶ್ರೀರಾಮುಲು ಅವರು ಮಾತ್ರ ವಾಲ್ಮೀಕಿ ಜಾತ್ರೆಯಲ್ಲಿ ಪಕ್ಕದಲ್ಲಿ ಕೂತಿದ್ದರು. ಹಾಗಾದ್ರೆ ರಿಪಬ್ಲಿಕ್ ಆಫ್ jagalur ಎಂದ್ರೆ ಏನು ಎಂಬುದು ಖಡಕ್ ಆಗಿ ಪ್ರಶ್ನಿಸಿದ್ರು.
ತುಂಬ ಹಳೆಯದು, ತುಂಬ ಕಿರಿದಾಗಿದೆ. ಅದಕ್ಕೆ ನಾಲ್ಕು ಕೋಟಿಯ ಭೂಮಿ ಪೂಜೆಯನ್ನು ನೆರವೇರಿಸಿ, ಅದಾದ ನಂತರ ಇಪ್ಪತ್ತು ಕೋಟಿಗಿಂತ ಹೆಚ್ಚಿನ ಹೌಸಿಂಗ್ ಬೋರ್ಡ್ ಕಾಲೋನಿಯಲ್ಲಿ ಎರಡನೇ ಸ್ಟೇಜ್ನಲ್ಲಿ ಆ ಪೂಜೆಯನ್ನು ನೆರವೇರಿಸಿ, ಬಹಳ ದಿನದ ಬಹುದಿನದ ಒಂದು ಕನಸು ಇಡೀ ರಾಜ್ಯದಲ್ಲಿನೇ ನನಸಾಗಿದೆ. ಆದರೆ ಈ jagalurನಲ್ಲಿ ನನಸಾಗಿಲ್ಲ. ಅದೇನು ದೊಡ್ಡ ಸವಾಲಲ್ಲ, ಸಮಸ್ಯೆ ಅಲ್ಲ. ಹಾಗಾಗಿ ಎಲ್ಲೋ ಒಂದು ಕಡೆ ಅಸಹಕಾರದ ಕಾರಣಕ್ಕೋಸ್ಕರ ವಿಳಂಬ ಆಗಿದೆ. ಅದು ಇನ್ನು ಮುಂದೆ ಯಾವುದಕ್ಕೂ ಇದು ಶಾಶ್ವತವಾಗಿ ಈ ಸಾರಿ ಅದಕ್ಕೆ ಪರಿಹಾರ ಸಿಗ್ತದೆ, ತೆರೆ ಬೀಳುತ್ತದೆ, ಅದಕ್ಕೆ ಯಾವುದೇ ಅನುಮಾನ ಬೇಡ. ಅಂತ ಒಂದು ರಸ್ತೆ ಅಗಲೀಕರಣ ವಿಚಾರ ಒಂದು ಕಡೆ ಆದರೆ, ಅಂಬೇಡ್ಕರ್ ವೃತ್ತದಿಂದ ಚಳ್ಳಕೆರೆ ಗೇಟ್ವರೆಗೆ ಸಿ ಸಿ ರಸ್ತೆ ಅಗತ್ಯತೆ ಬಹಳ ಇದೆ.
ಹಾಗಾಗಿ ಆ ಇಪ್ಪತ್ತು ಕೋಟಿ ಅನುದಾನದಲ್ಲಿ ಸಿ ಸಿ ರಸ್ತೆ ಮತ್ತು ರಸ್ತೆ ಅಗಲೀಕರಣ, ಯಾರೂ ಸಹ ವರ್ತಕರು ಆತಂಕಕ್ಕೆ ಒಳಗಾಗೋದು ಬೇಡ. ಇದು ಭಾರತ ದೇಶ ಪ್ರಜಾಸತ್ತಾತ್ಮಕ ದೇಶ. ಸಂವಿಧಾನದಲ್ಲಿ ಮೂಲಭೂತ ಹಕ್ಕುಗಳು ಮತ್ತು ಕರ್ತವ್ಯಗಳು ಒಂದು ನಾಣ್ಯದ ಎರಡು ಮುಖಗಳಿದ್ದಂತೆ. ಕಾನೂನನ್ನು ಗೌರವಿಸಿ, all are equal in front of law, ಕಾನೂನು ಮುಂದೆ ನಾವೆಲ್ಲ ಸರಿಸಮಾನರು. ಹಾಗಾಗಿ ಇಲ್ಲಿ ಹಕ್ಕು ಮತ್ತು ಕರ್ತವ್ಯ ಅವನ್ನೆಲ್ಲ ಆಲೋಚನೆಯಲ್ಲಿ ಇಟ್ಕೊಂಡು ನಾವು ಕೆಲಸ ಮಾಡಬೇಕಾಗ್ತದೆ. ಹಾಗಾಗಿ ಯಾರೂ ಸಹ ದೊಡ್ಡವರು ಅಲ್ಲ, ಸಣ್ಣವರಲ್ಲ. ಈ ಭಾರತ ದೇಶ ಪ್ರತಿಯೊಬ್ಬ ಪ್ರಜೆಗೂ ಸಮಾನವಾಗಿರ್ತಕ್ಕಂಥ ಹಕ್ಕು ಅವಕಾಶಗಳಿದಾವೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಅಭಿವೃದ್ಧಿ ಕಡೆ ಕೆಲಸ ಮಾಡಬೇಕಾಗ್ತದೆ. ಅದಕ್ಕೆ ತಮ್ಮೆಲ್ಲರ ಸಹಕಾರ ಅಗತ್ಯವಾಗಿ ಬೇಕಾಗಿರ್ತದೆ ಅನ್ನೋ ಮಾತನ್ನ ಹೇಳಕ್ ಬಯಸಿ, ಕೆ ಇ ಬಿ ಸರ್ಕಲ್ನಿಂದ ಒಂದು ಆಧುನಿಕವಾಗಿರ್ತಕ್ಕಂಥ ಬೀದಿ ದೀಪದ ವ್ಯವಸ್ಥೆಯನ್ನು ಮಾಡಿದೀವೋ ಅದೇ ವ್ಯವಸ್ಥೆಯನ್ನ ಅಂಬೇಡ್ಕರ್ ವೃತ್ತದಿಂದ ಚಳ್ಳಕೆರೆ ವೃತ್ತದವರೆಗೆ ಅದೇ ರೀತಿಯಾದ ಬೀದಿ ದೀಪದ ವ್ಯವಸ್ಥೆಯನ್ನ ಮಾಡಬೇಕಾಗ್ತದೆ. ಈಗಿರ್ತಕ್ಕಂಥ ಡಿವೈಡರನ್ನು ತೆಗೆದು ಅಲ್ಲಿ ಸುಸಜ್ಜಿತವಾಗಿರ್ತಕ್ಕಂಥ ಬೆಳಕಿನ ವ್ಯವಸ್ಥೆ, ಲೈಟಿನ ವ್ಯವಸ್ಥೆಯನ್ನು ಮಾಡ್ತೀವಿ. ಅದರಲ್ಲಿ ಯಾವುದೇ ಅನುಮಾನ ಬೇಡ. ಇನ್ನು ಅಗಲೀಕರಣದ ವಿಚಾರವಾಗಿ ನಾನು ಕಳೆದ ಹತ್ತು ದಿನಗಳ ಕೆಳಗಡೆ ಏನು ಎ ಜೆ ಅವರು ನಮ್ಮ ಘನ ಸರ್ಕಾರದ ಅಡ್ವೊಕೇಟ್ ಜನರಲ್ ಏನಿದ್ದಾರೆ ಅವರನ್ನು ಭೇಟಿ ಮಾಡಿ ಇಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನು ಯಾವ ಹಂತದಲ್ಲಿದೆ, ಯಾಕೆ ಇವರು ಕೋರ್ಟಿಗೆ ಹೋಗಿದ್ದಾರೆ, ಕೋರ್ಟ್ಗೆ ಹೋಗೋಕ್ಕೆ ಇವ್ರಿಗೇನು ನೈತಿಕ ಹಕ್ಕಿದೆ, ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳು ಏನಿದಾವೆ, ಇವೆಲ್ಲವನ್ನು ಸೂಕ್ಷ್ಮವಾಗಿ ಪರಿಶೀಲನೆಯನ್ನು ಮಾಡಿ ಸುದೀರ್ಘವಾಗಿ ಅವರ ಹತ್ರ ಚರ್ಚೆ ಮಾಡಿ ಏನು ವರ್ತಕರು ಯಾರನ್ನ ಒಂದನೇ ಪಾರ್ಟಿ, ಎರಡು, ಮೂರು, ನಾಲ್ಕು ಈ ರೀತಿ ಅಲ್ಲಿ ಪಾರ್ಟಿಗಳನ್ನು ಮಾಡಿದರೋ ಅವರ ಸಮ್ಮುಖದಲ್ಲಿ ಚರ್ಚೆ ಮಾಡಿ ನಮಗೆ ಸ್ಪಷ್ಟವಾಗಿರ್ತಕ್ಕಂಥ ಮಾಹಿತಿಯನ್ನ ಅವರು ಕೊಟ್ಟಿದ್ದಾರೆ. ಸುಮಾರು ನೂರಕ್ಕೆ ಹತ್ತತ್ತು ಜನ, ನೂರಕ್ಕೆ ಹತ್ತತ್ರ ನೂರು ಜನ ಕೋರ್ಟಿಗೆ ಹೋಗಿದ್ದಾರೆ. ಅದರಲ್ಲಿ ಐವತ್ತು ಈಗಾಗಲೇ ಅದು ಸಂಪೂರ್ಣವಾಗಿ ಇತ್ಯರ್ಥ ಆಗಿದೆ. ಇನ್ನು ಆಗಬೇಕಾಗಿರೋ ಐವತ್ತು ಬಾಕಿ ಇದ್ದಾವೆ. ಇತ್ಯರ್ಥ ಆಗಿರೋ ವಿಚಾರವಾಗಿ ನಿಮಗೆ ಹೇಳ್ತೀನಿ. ಇವತ್ತು ಏನು ರಾಜ್ಯ ಮುಖ್ಯ ರಸ್ತೆಯ ನಿಯಮಾನುಸಾರವಾಗಿ ಎರಡೂ ಬದಿಯಲ್ಲಿ ನಲವತ್ತೆರಡು ಮೀಟರ್ ಆಗ್ತದೆ. ಒಂದು ಬದಿಗೆ ಇಪ್ಪತ್ತೊಂದು ಮೀಟರ್. ಅದು ಅಡಿ ಅಡಿಯಲ್ಲಿ ನಾವು ಪರಿವರ್ತನೆ ಮಾಡಿದಾಗ ಸುಮಾರು ಹತ್ತತ್ರ ಎಪ್ಪತ್ತಡಿಗಳಿಗೆ ಅದು ಬರ್ತದೆ. ಹಾಗಾಗಿ ಅದನ್ನು ಮಾರ್ಕಿಂಗ್ ಮಾತ್ರ ಮಾಡಿದ್ದೀವಿ. ಯಾರೂ ಸಹ ಹೆದರ್ಬೇಕಾಗಿಲ್ಲ. ಹೊಡಿಬೇಕಾದ್ರೆ ನಿಯಮವನ್ನು ನಾವು ಗಮನದಲ್ಲಿಟ್ಕೊಂಡೇ ಅವ್ರ ಪರ್ಮಿಷನ್ ತಂದೆ ನೋಟಿಸನ್ನು ಕೊಟ್ಟು ಹೊಡಿತಾರೆ. ಹಾಗಾಗಿ ಈ ಹಿಂದೆ ಇದು ಚರ್ಚಿಗೆ ಬಂದಾದ್ಮೇಲೆ ಎಲ್ಲ ಮಾಲೀಕರು ವರ್ತಕರು ನನ್ನ ಹತ್ರ ಬಂದರು. ಅವರು ಬೇರೆ ಯಾರೂ ಅಲ್ಲ, ನಾನು ಬೇರೆ ಅಲ್ಲ, ನಾನು ಇಲ್ಲೇ ಹುಟ್ಟಿ ಬೆಳೆದಂಥವನು. ಅವರೆಲ್ಲರೂ ನನಗೆ ಚೆನ್ನಾಗಿ, ಅವ್ರ ಕುಟುಂಬ, ಅವರ ತಲೆಮಾರು, ಅವ್ರ ವಂಶವೃಕ್ಷ ನಾನು ಚೆನ್ನಾಗಿ ಬಲ್ಲೆ, ನನ್ನನ್ನು ಅವರು ಚೆನ್ನಾಗಿ ಬಲ್ಲರು. ಸಹ ಕಾಲ ಮಿಂಚಿಲ್ಲ. ಅವ್ರು ಹೋಗಿರೋರಿಗೆ ತಲೆ ಕೆಟ್ಟತ್ತಂದ್ರೆ ನನಗೆ ತಲೆ ಕೆಟ್ಟಲ್ಲ. ಈಗಲೂ ನನ್ನ ಮನೆ, ನನ್ನ ಹೃದಯ ಬಾಗಿಲು ತೆಗೆದಿದೆ. ಕೂತ್ಕೊಂಡು ಎಲ್ಲ ಕಷ್ಟ ಸುಖಗಳನ್ನು ಅರ್ಥ ಮಾಡಿಕೊಂಡು ಕೂಲಂಕುಷವಾಗಿ ಇತ್ಯರ್ಥ ಮಾಡಿಕೊಂಡು ನನಗೆ ಸ್ಪಷ್ಟವಾಗಿ ಹೇಳ್ ಕಳಿಸಿದ್ದಾರೆ ಎ ಜೆ ಅವರು, ಅಡ್ವೊಕೇಟ್ ಜನರಲ್. ಕಾಲ ಮಿಂಚಿಲ್ಲ ಶಾಸಕರೇ, ನಿಮ್ಮ ಉದ್ದೇಶ, ಸಾರ್ವಜನಿಕ ಉದ್ದೇಶ, ನಿಮ್ಮ ಹಿನ್ನೆಲೆ ನಮಗೆ ಅರ್ಥ ಆಗ್ತಾ ಇದೆ. ನೀವು ಕೂತ್ಕೊಂಡು ಬಗೆಹರಿಸ್ಕೊಂಡು ಒಂದು ತೀರ್ಮಾನ ತಗೊಂಡು ಬನ್ನಿ. ಕೇವಲ ಐದು ನಿಮಿಷದಲ್ಲಿ ಈ ವಿಚಾರವ, ಈ ಕೋರ್ಟಿನ ವಿಚಾರ ನಾನು ಇತ್ಯರ್ಥ ಮಾಡಿದ್ದೀನಿ ಅಂತ ಹೇಳಿದ್ರೆ ಇದು ಸಂತೋಷದ ವಿಷಯ. ನಾಳೆ ಮೇ ಬಂದ್ರೆ ಶಾಸಕನಾಗಿ ನಾನು ಎರಡೂವರೆ ವರ್ಷ ಅವಧಿ ಮುಗೀತದೆ. ಎರಡು ವರ್ಷ ಇನ್ನು not completed two years ನನ್ನ ಅವಧಿ. ಅಲ್ಲಿ ನಾನು ಏನೇನು ಮಾಡಿದ್ದೀನಿ ಎಲ್ಲರಿಗೆ ನಾನು ಉತ್ತರ ಕೊಡಬೇಕಾಗಿಲ್ಲ. ಉತ್ತರ ನನ್ನ ಕೆಲಸ ಕೊಡ್ತವೆ. ಇವತ್ತು ಇಮಾಮ್ ಸಾಬ್ರು ನನಗೆ ಮಾದರಿ, ಅವ್ರು ನನಗೆ ಮಾದರಿ. ಇವತ್ತು ಅವ್ರು ನಮ್ಮಿಂದ ದೂರ ಹೋಗಿದ್ದಾರೆ. ಅವರು ಮಾಡಿದ ಕೆಲಸ ಮಾತಾಡ್ತವೆ. ಅವರ ಹುಟ್ಟೂರಾಗಿರ್ತಕ್ಕಂಥ ಮರೇನಹಳ್ಳಿಯಿಂದ ಹಿಡಿದು ಡೆಲ್ಲಿವರೆಗೆ ಮಾತಾಡ್ತವೆ ಸ್ವಾಮಿ, ಡೆಲ್ಲಿವರೆಗೆ ಮಾತಾಡ್ತವೆ. ಅವರ ದಾರಿಯಲ್ಲಿ ನಾನಿರಂತನು. ಹಾಗಾಗಿ ಇಪ್ಪತ್ತು ಕೋಟಿಯಲ್ಲಿ ಈ ಒಂದು ಕೆಲಸ ನಡೀತಾ ಇದೆ. ಎರಡನೇ ಸ್ಟೇಜ್ ಇಪ್ಪತ್ತು ಕೋಟಿದು ಹೌಸಿಂಗ್ ಬೋರ್ಡು, ನಾಲ್ಕು ಕೋಟಿ ಉದ್ಘಟ್ಟ ಆರು ಕೋಟಿ ಹಳೆ ತಾಲೂಕಾ ಅಲ್ಲಿ ಬಾಡಿಗೆ ಮನೆಯಲ್ಲಿ ಸರ್ಕಾರಿ ಕಚೇರಿಗಳು ನಡೀತಿದ್ವು, ಅವನ್ನೆಲ್ಲ ಒಂದು ಸಂಕೀರ್ಣದ ಅಡಿಯಲ್ಲಿ ನಾವು ಮಾಡುವಂತ ಕೆಲಸ ಮಾಡ್ತಾ ಇದ್ದೀನಿ. ಹದಿನಾರು ಕೋಟಿಯಲ್ಲಿ ಮಹಾರಾಜರಟ್ಟಿ ಹತ್ರ ಅಲ್ಪಸಂಖ್ಯಾತರ ಇವತ್ತೇನು ನಿರ್ಮಲ ನರ್ಸಿಂಗ್ ಹೋಮ್ನಲ್ಲಿ ಬಾಡಿಗೆ ಬಿಲ್ಡಿಂಗ್ನಲ್ಲಿ ನಡೀತಾ ಇದೆಯೋ ಅದಕ್ಕೆ ಹದಿನಾರು ಕೋಟಿಯಲ್ಲಿ ಇವತ್ತು ನಮಗೆ ಅನುಮೋದನೆ ಸಿಕ್ಕಿದೆ. ಅಲ್ಪಸಂಖ್ಯಾತರ ರೆಸಿಡೆನ್ಷಿಯಲ್ ಸ್ಕೂಲ್ ಯಾತಕ್ಕಿರಬೇಕು ಲೈಬ್ರರಿ? ಅದು ಕೆಲಸ ಅಲ್ವಾ? ಅಂತ ಒಂದು ಗ್ರಂಥಾಲಯವನ್ನ ಹಾಳು ಬಿದ್ದು ಇಮಾಮ್ ಸಾಬ್ರಲ್ಲಿ ಹತ್ತೊಂಬತ್ತು ನೂರ ಇಪ್ಪತ್ತಾರರಲ್ಲಿ ಅಮೃತ ಹಸ್ತದಿಂದ ಆಗಿರ್ತಕ್ಕಂಥದ್ದು ನಡಿಬಾರದ ಅಹಿತಕರ ಘಟನೆ ನಡೀತಿದ್ವಲ್ಲ, ಅದನ್ನ ಮುಖ್ಯವಾಹಿನಿ ತಂದಿದ್ದೀನಲ್ಲ, ಅದನ್ನ ಒಂದು ಅನುಭವ ಮಂಟಪವನ್ನು ಮಾಡಿದನಲ್ಲ, ಅದು ಯಾರು ಕಣ್ಣಿಗೆ ಕಾಣಲ್ವಾ? ಇದು ನಾಗರಿಕ ಮಾಡಂತನೋ ಅನಾಗರಿಕ ಮಾಡಂತದು? ಇದನ್ನ ಸಂಸ್ಕಾರ ಅಂತಾರೋ ಏನು ದರೋಡೆ ಅಂತಾರೋ? ಬಯಸ್ತಾ ಇದ್ದೀರಿ. ನನ್ನ ಸ್ವಂತ ಅನುದಾನದಲ್ಲಿ ಸಿ ಎಂ ವಿಶೇಷ ಅನುದಾನವನ್ನ ಎಂಟು ಕೋಟಿ ಪಟ್ಟಣ ಪಂಚಾಯತಿಗೆ ಹಾಕಿದ್ದೀನಿ. ಅಲ್ಲಿ ಏನಾದರೂ ಹೆಚ್ಚು ಕಡಿಮೆ ಮಾರ್ಪಾಡು ಮಾಡೋದಿದ್ರೆ ಎಲ್ಲ ಆತ್ಮೀಯ ನನ್ನ ಹದಿನೆಂಟು ಜನ ಪಕ್ಷ ಭೇದವನ್ನು ಮರೆತು ನನ್ನ ಕರಿತೀನಿ, ಬಂದು ಚರ್ಚೆ ಮಾಡಿ. ಒಂದು ನಿಮಗೆ ಹೇಳ್ತೀನಿ, ಇದು ನನ್ನ ವಾರ್ಡು ನಿನ್ನ ವಾರ್ಡು ಆ ವಾರ್ಡ್ ಅನ್ಬೇಡಿ, ಅದು ನಮ್ಮ ಪಟ್ಟಣ ಪಂಚಾಯಿತಿ ಅಂತ ನಿಮ್ಗೆ ಎಲ್ಲಿವರೆಗೆ ಬರಲ್ಲ ಅಲ್ಲಿವರೆಗೆ ಯಾವ ಅಭಿವೃದ್ಧಿನೂ ಆಗಲ್ಲ. ಬಂದು ಕೂತು ಚರ್ಚೆ ಮಾಡಿ, ಎಲ್ಲಿ ಅಗತ್ಯತೆ ಇದೆ, ಏನಾಗಿದೆ, ನಿಮಗೆ ಬಿಡ್ತೀನಿ, ಅಲ್ಲಿ ಇಷ್ಟು ಕೊಡ್ತೀನಿ, ಎಂಟು ಕೊಡ್ತೀನಿ, ನೀವೇ ಮಾಡ್ಕೊಳ್ಳಿ. ನನಗೆ ಬೇಕಾಗಿರೋದು ಒಳ್ಳೆ ಅಭಿವೃದ್ಧಿಯನ್ನು ಮಾಡೋದಕ್ಕೆ ಅವಕಾಶ ಮಾಡಿಕೊಡಿ ಆತ್ಮೀಯ ಸ್ನೇಹಿತರೆ, ಸಹೋದರ. ಮಾಡಬೇಕಾದ್ರೆ ಕೆಲವು ಟೀಕೆ ಟಿಪ್ಪಣಿಗಳು ನನ್ನ ಕಿವಿಗೆ ಬಿದ್ವು. ಅದಕ್ಕೆ ಎಲ್ಲದಕ್ಕೂ ನಾನು ಉತ್ತರ ಕೊಡೋಕೆ ಹೋಗಲ್ಲ. ಒಂದು ಸುದ್ದಿಗೋಷ್ಠಿಯನ್ನು ಮಾಡ್ತಾರೆ ಮಾಜಿ ಶಾಸಕರಿಬ್ಬರು, jagalur ಅಲ್ಲಿ ಒಂದು ಇಲ್ಲಿ ಮುಖಪುಟ ಬಂದಿದೆ, ಒಂದು ಅವಕಾಶ ಬೇಕು ಅಂತೇಳಿ ನಾನು ಕಾಯ್ತಾ ಇದ್ದೆ. ಇವತ್ತು ಅವಕಾಶ ಸಿಕ್ಕಿದೆ. ಮಾಧ್ಯಮರ ಮುಖಾಂತರ ಮತ್ತು ಸಾರ್ವಜನಿಕರ ಮುಖಾಂತರ ನಾನು ಅವ್ರು ಹೇಳಿರೋ ವಿಚಾರವಾಗಿ ನಾನು ಇಲ್ಲಿ ಮಾತಾಡಕ್ಕೆ ಬಯಸ್ತೇನೆ. ಅವರಿಗೆ ಬಹಿರಂಗವಾಗಿ ಅವರಿಗೆ ಸವಾಲಾಗ್ತೇನೆ, ತಪ್ಪಿದ್ರೆ ಅವರ ಕಾಲಿಗೆ ಶರಣಾಗ್ತೇನೆ.
ಹಾಗಾಗಿ ಇಲ್ಲಿದೆ ನಿಮ್ಮ ಮುಂದೆ, ಎಲ್ಲರ ಮುಂದೆ ಓದ್ತೀನಿ ಅದನ್ನು. ನಾನು ಪರೀಕ್ಷೆ ಬರೀತೀನಿ, ಮೌಲ್ಯಮಾಪನ ಮಾಡೋರು ನೀವು. ಸರಿ ಇದ್ರೆ ಮಾರ್ಕ್ಸ್ ಕೊಡಿ, ತಪ್ಪಿದ್ರೆ ಒಡೆದಾಕಿ ನನ್ನನ್ನು ಫೇಲ್ ಮಾಡಿ. ಕಂಡ್ರಪ್ಪ, ಮೊನ್ನೆ ರಾಮುಲು ಮಾತ್ರ ನಾನು ಪಕ್ಕದ ಕೂತಿದ್ರು ನೋಡು ವಾಲ್ಮೀಕಿ ಜಾತ್ರೆಯಲ್ಲಿ. ಇದುವರೆಗೆ ಅವ್ರು ಯಾರು ರೆಡ್ಡಿ ಬ್ರದರ್ಸ್ ನನಗೆ ಗೊತ್ತಿಲ್ಲ, ಇನ್ನು ಬೇರೆ ಯಾರು ಗೊತ್ತಿಲ್ಲ. ಅವರು ಯಾರ್ಯಾರಿಗೆ ಯಾವಾಗ ಹೆಂಗಂಗ್ ಗೊತ್ತಿದ್ರು ನನಗೇನು ಗೊತ್ತು ಅಂತ ರಿಪಬ್ಲಿಕರ್ ಜೊತೆಗೆ ಸಂಬಂಧ ಇಟ್ಕೊಂಡವರು ಯಾರು ಅಂತ ಪ್ರಶ್ನೆ ಕೇಳ್ತದೆ ನಾನು ಈ ಮುಖಾಂತರ. ಹಾಗಾದ್ರೆ ನನಗೆ ಇನ್ನೊಂದು ಪ್ರಶ್ನೆ ಮುಂದುವರೆದು ಕೇಳ್ತೀನಿ. ನಾನು ಎಂ ಎಲ್ ಎ ಆಗಿರೋದು ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ. ನನ್ನ ಮಗ ಕೀರ್ತಿ ಹುಟ್ಟಿರೋದು ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ. ನಾನು ಎಂ ಎಲ್ ಎ ಆಗ್ತಂತ ನನ್ನ ಮಗನೇ ನಾನು ಜನ್ಮ ಕೊಟ್ಟಿಲ್ಲಲ್ಲ, ಹುಟ್ಟಿಲ್ಲಲ್ಲ. ಹಾಗಾದ್ರೆ ಎಂ ಎಲ್ ಎಗೆ ಮಕ್ಕಳಿರಬಾರ್ದ? ಈಗ ಮಾತಾಡಿದ್ರಲ್ಲ, ಅವ್ರಿಗೆ ಮಕ್ಕಳೇ ಇಲ್ವಾ? ದೈವಾನುಗ್ರಹ ನಿಮ್ಮ ಆಶೀರ್ವಾದದಿಂದ ಮತ್ತೊಮ್ಮೆ ನಿಮ್ಮ ಆಶೀರ್ವಾದ ಪಡೆದು ಎಂ ಎಲ್ ಎ ಆಗ್ಬಿಟ್ರೆ ಅವ್ರಿಗಿರೋ ಮಕ್ಕಳನ್ನ ಎಲ್ಲಿ ಕಳಿಸ್ತಾರೆ? ಇದು ನನ್ನ ಪ್ರಶ್ನೆ. ಕೇವಲ ನಾಳೆ ಮೇ ಬಂದ್ರೆ ಎರಡು ವರ್ಷ ಪೂರೈಸೋ ಎಂ ಎಲ್ ಎ ಏನು ನನ್ನಂತನ ಮೇಲೆ ಏನು ಈನಾಡಿ ಬ್ರಹ್ಮಾಸ್ತ್ರನ? ಹೌದು, ನಾನು ಎಳಕ್ಲೋದಿನಿ, ನಾನೇ ಒಪ್ಕೊಳ್ತೀನಿ, ನನಗೆ ಅನುಭವ ಇಲ್ಲ. ತಿದ್ದಿ ತೀಳ್ರೋ ಮರಯ, ಕೈ ಹಿಡಿದು ಮುನ್ನಡೆಸ್ರಪ್ಪ, ನಿಮ್ಮ ಅನುಭವವನ್ನು ಅಭಿವೃದ್ಧಿಗೆ ಕೊಡ್ರೋ ಮರಯ, ಕೈ ಮುಗಿದು ಕೇಳ್ಕೊಳ್ತೀನಿ. ಸಿರಿಗೆರೆ ಜಗದ್ಗುರುಗಳ ವೇದಿಕೆಯಲ್ಲಿ ಹೇಳಿದಿನಲ್ಲ, ಮಾಜಿ ಶಾಸಕರು ಅಂತ ಹೇಳಿದಾಗ ಖಂಡಿತ ಸ್ವಾಮಿ ನಾನು ಮಾಜಿ ಶಾಸಕರು ಅಂತ ಅವ್ರನ್ನ ಕರೆಯಲ್ಲ, ಅನುಭವಿ ಶಾಸಕರು ಅಂತ ಹೇಳಿ ಹೇಳಿದ್ದೀನಿ. ಇದೆ ನಿಮ್ಮ ಅನುಭವ. ಅದ್ಯಾವುದೋ ರಸ್ತೆ ಮೈನಾರಿಟೀಸ್ ಅಲ್ಲಿ ಎರಡು ಕೋಟಿ ಸಿ ಸಿ ರಸ್ತೆ ಮಾಡಿರೋದು, ಅದ್ಯಾವುದೋ ಎನ್ ಜಿ ಒಸ್ ಬಿಲ್ಡಿಂಗ್ ಹೊಡೆದಿದಾರಂತೆ. ನನಗೇನು ಅದಕ್ಕೆ ನನಗೇನು ಸಂಬಂಧ ಇದೆ? ಯಾರೋ ಎನ್ ಜಿ ಒಸ್ ಬಿಲ್ಡಿಂಗ್ ಹೇಳ್ರಿ ಅಧ್ಯಕ್ಷರೇ, ಸ್ಟ್ಯಾಂಡ್ ಅಪ್.
ಅದಕ್ಕೇನು ಯಾವುದು ಸರ್ಕಾರದ ಅನುದಾನ ಇಲ್ಲ, ಏನಿಲ್ಲ ಅದು ನಮ್ಗೆ.
ಅಲ್ಲ, ಯಾವ್ದನ್ನ ಇರ್ಲಿ ಬಿಡ್ಲಿ, ನನಗೇನು ಸಂಬಂಧ ಇದೆ ಅದು ಹೇಳಿ ಫಸ್ಟ್.
ಒಂದು ಐದು ಸಾವಿರ ಕೊಟ್ಟು ಸುಣ್ಣ ಬಣ್ಣ ಹೊಡೆಸ್ಲಿಲ್ಲ, ಏನಿಲ್ಲ, ಸುಮ್ಮನೆ ಎಲ್ಲ ಪ್ರಶ್ನೆ ಮಾಡೋದು.
ಅಲ್ಲ, ಮಾಡ್ಲಿ ಟೀಕೆ ಟಿಪ್ಪಣಿಗೆ ಅವ್ರನ್ನ ಸ್ವಾಗತಿಸ್ತೀನಿ. ಅದಕ್ಕೋಸ್ಕರನೇ ಸಂವಿಧಾನದಲ್ಲಿ ವಿರೋಧ ಪಕ್ಷ ಅಂತ ಇರೋದು. ಹಾಗಾದ್ರೆ ನನ್ನ ಮಗನ ಎಲ್ಲಿ ಓಡಿಸ್ಬೇಕು ನಾನೀಗ? What is meaning of shadow?
ಇಷ್ಟು ಸಾಕು ಅನಿಸ್ತದೆ. ಹೇಳ್ತೀನಿ, ನನ್ನ ಕೆಣಕಬೇಡ್ರಿ, ಕೆಣಕಿ ತಿಣ್ಕಬೇಡ್ರಿ ಅನ್ನೋ ಮಾತನ್ನ ಹೇಳಕ್ಕೆ ಬಯಸಿ.
ಈ ಸಂದರ್ಭದಲ್ಲಿ ಬ್ರಾಹ್ಮಣ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಅಸ್ಗೋಡು ಜಯಸಿಂಹ, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಕೆಪಿ ಪಾಲಯ್ಯ, ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ನವೀನ್ ಕುಮಾರ್, ತಹಸೀಲ್ದಾರ್ ಸೈಯದ್ ಕಲೀಮುಲ್ಲಾ, ಕರ್ನಾಟಕ ಗೃಹ ಮಂಡಳಿ ಎಡಬ್ಲ್ಯೂ ಸುನೀಲ್ ಕುಮಾರ್, ಎಇ ಪ್ರಿಯಾ, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಲೋಕನಾಯಕ್, ಪಿಡಬ್ಲ್ಯೂಡಿ ಎಡಬ್ಲ್ಯೂ ನಾಗರಾಜ್, ಪಟ್ಟಣ ಪಂಚಾಯಿತಿ ಸದಸ್ಯರಾದ ಆರ್ ತಿಪ್ಪೇಸ್ವಾಮಿ, ಮಂಜಮ್ಮ, ಶಕೀಲ್ ಅಹಮದ್, ಮೊಹಮ್ಮದ್ ಅಲಿ, ಆದರ್ಶ್, ಲಲಿತಮ್ಮ, ಪಾಪಲಿಂಗಪ್ಪ, ಮಂಜಣ್ಣ, ರೇವಣ್ಣ, ಕೆಪಿಸಿಸಿ ಎಸ್ಟಿ ಘಟಕದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಎಂಡಿ ಕೀರ್ತಿಕುಮಾರ್, ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷ ಶಂಶೀರ್ ಅಹಮದ್, ನಾಮನಿರ್ದೇಶಿತ ಸದಸ್ಯರಾದ ತಾನಾಜಿ ಗೋಸಾಯಿ, ಜಯಣ್ಣ, ಶಾಂತಪ್ಪ, ಗುತ್ತಿಗೆದಾರರಾದ ಪರಮೇಶ್ವರಪ್ಪ, ಅನ್ಸರ್ ಅಲಿ, ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷ ತಿಪ್ಪೇಸ್ವಾಮಿ, ವಕೀಲರ ಸಂಘದ ತಾಲೂಕು ಅಧ್ಯಕ್ಷ ಟಿ ಬಸವರಾಜ್, ಮುಖಂಡರಾದ ಸಣ್ಣ ಸೂರಜ್ಜ, ಪಲ್ಲಗಟ್ಟೆ ಶೇಖರಪ್ಪ, ಮೊಹಮ್ಮದ್ ಗೌಸ್, ಬಿ ಮಹೇಶ್ವರಪ್ಪ ಸೇರಿದಂತೆ ಮತ್ತಿತರರಿದ್ದರು.